ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ ಲಕ್ಷ್ಮೀನಾರಾಯಣ ಪರಬ್ರಹ್ಮಣೇ ನಮಃ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ವಿಶ್ವಾಸ ಸಂವತ್ಸರದ ಮೊದಲನೇ ದಿನ ಶ್ರೀಹರಿ ಇಡೀ ವಿಶ್ವಕ್ಕೆ, ಇಡೀ ಮನುಕುಲಕ್ಕೆ ಸುಖ ಶಾಂತಿ ನೆಮ್ಮದಿಗಳನ್ನ ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ, ನಮ್ಮ ರಾಮಾನುಜಾಚಾರ್ಯರ ಸಹಸ್ರಮಾನಸ ವೇದಿಕೆಯ ವತಿಯಿಂದ ನಡೀತಾ ಇರತಕ್ಕಂಥ ಹಲವಾರು ಕಾರ್ಯಕ್ರಮಗಳ ಪೈಕಿ ಇಂದಿನಿಂದ ಪ್ರತಿ ಭಾನುವಾರ ಶ್ರೀ ರಾಮಾನುಜಾಚಾರ್ಯರ ಕಥಾಮಾಲಿಕೆಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಶ್ರೀ ರಾಮಾನುಜರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಅವರ ಅನುಜ್ಞೆಯಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೂಡ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀವಿ. ನಮ್ಮ ಭಾರತ ದೇಶ ಕಂಡಂಥ ಮಹಾನ್ ದಾರ್ಶನಿಕರಲ್ಲಿ ಶಂಕರ, ಮಧ್ವ, ರಾಮಾನುಜರು ಮೇರು ಸ್ಥಾನಗಳಲ್ಲಿ ಕಾಣ್ತಾರೆ. ಕಾರಣ, ಇವತ್ತು ನಾವು ಈ ಮೂರೂ ಸಿದ್ಧಾಂತಗಳನ್ನು ನೋಡ್ತಾ ಇರೋದಕ್ಕೆ ಆ ತ್ರಯಾಚಾರ್ಯರೇ ಕಾರಣ. ಹಾಗೆ ನಮ್ಮ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿ ಶ್ರೀ ವೈಷ್ಣವ ಭಕ್ತಿ ಪಂಥ ಇನ್ನೇನು ಅಳಿವಿನಂಚಿಗೆ ಹೋಗ್ತಾ ಇದೆ ಅನ್ನತಕ್ಕಂಥ ಕಾಲದಲ್ಲಿ ರಾಜತಾಂತ್ರಿಕತೆಯಿಂದ, ಧಾರ್ಮಿಕತೆಯಿಂದ, ಸಾಮಾಜಿಕ ಯೋಚನೆಗಳಿಂದ ಈ ವೈಷ್ಣವ ಪಂಥವನ್ನು ಮತ್ತೆ ಉತ್ತುಂಗಕ್ಕೆ ಕೊಂಡೊಯ್ದರು. ರಾಮಾನುಜರು ಕೇವಲ ನರರೂಪದ ವ್ಯಕ್ತಿಯಲ್ಲ, ಅವರು ಶ್ರೀ ಆದಿಶೇಷನ ಅವತಾರವಾಗಿದ್ದಂಥವರು, ಮಹಾನ್ ದೈವಾಂಶ ಸಂಭೂತರು. ಹಾಗಾಗಿ ಅವರಿಂದ ಈ ಕಾರ್ಯಗಳಾಯಿತು. ಶ್ರೀ ಆದಿಶೇಷನು ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮಾವತಾರದ ಕಾಲದಲ್ಲಿ ಲಕ್ಷ್ಮಣನಾಗಿ ರಾಮನೊಂದಿಗೆ ಸದಾಕಾಲ ಜೊತೆಗಿರ್ತಾರೆ. ದ್ವಾಪರ ಯುಗದಲ್ಲಿ ಬಲರಾಮನಾಗಿ ಶ್ರೀಕೃಷ್ಣನೊಂದಿಗೆ ಸದಾಕಾಲ ಇರ್ತಾರೆ. ಹಾಗೆ ಕಲಿಯುಗದಲ್ಲೂ ಕೂಡ ಯಾವಾಗ ಶ್ರೀ ವೈಷ್ಣವ ಪಂಥ ಅವನತಿ ಹೊಂದುತ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ನಾವೇನು ಸಪ್ತಮೋಕ್ಷದಾಯಕ ನಗರಗಳು ಅಂತ ಹೇಳಿ ಕರಿತೀವಿ, ಅದರಲ್ಲಿ ಒಂದಾದಂತಹ ದಕ್ಷಿಣ ಕಾಶಿ ಎಂದು ಕರೆಯಲ್ಪಡತಕ್ಕಂಥ ಕಾಂಚೀಪುರ ಪಟ್ಟಣದ ಸಮೀಪದಲ್ಲಿರತಕ್ಕಂಥ ಶ್ರೀ ಪೆರಂಬದೂರು ಎಂಬತಕ್ಕಂತಹ ಸ್ಥಳದಲ್ಲಿ ಮಹಾನ್ ದೈವಭಕ್ತರಾದಂತಹ ಅಸುರಿ ಕೇಶವ ಸೋಮಯಾಜಿ ದೀಕ್ಷಿತರು ಮತ್ತು ಕಾಂತಿಮತಿಯ ಸುಪುತ್ರರಾಗಿ ಶ್ರೀರಾಮಾನುಜರು ಅವತಾರವನ್ನು ಮಾಡ್ತಾರೆ. ಈ ಅಸುರಿ ಕೇಶವ ಸೋಮಯಾಜಿ ದೀಕ್ಷಿತರು ಮತ್ತು ಕಾಂತಿಮತಿಯವರಿಗೆ ಬಹಳ ಕಾಲಗ ಬಹಳ ಕಾಲ ಯಾವುದೇ ಸಂತಾನಗಳಿರೋದಿಲ್ಲ. ಅಂತಹವರು ಒಮ್ಮೆ ಅವರ ಊರಿನ ಪಕ್ಕದಲ್ಲಿರ್ತಕ್ಕಂಥ ಇದ್ದಂತಹ ಪಾರ್ಥಸಾರಥಿ ದೇವಸ್ಥಾನದ ಪಾರ್ಥಸಾರಥಿ ಸ್ವಾಮಿಗೆ ಶರಣು ಹೋಗಿ ಆ ಸ್ವಾಮಿಯ ದೇವಾಲಯ ಸಂತಾನ ಪ್ರಾಪ್ತಿಗಾಗಿ ಯಾಗವನ್ನು ಮಾಡಿದ ನಂತರ ಅವರ ಮನೆಯಲ್ಲಿ ಶ್ರೀಮನ್ನಾರಾಯಣನ ಅನುಗ್ರಹದಿಂದ ರಾಮಾನುಜಾಚಾರ್ಯರು ಜನಿಸ್ತಾರೆ. ಆ ಶಿಶುವಿನ ಕೋಮಲವಾದ ಮುಖವನ್ನು, ಅದರ ಗಾಂಭೀರ್ಯವನ್ನು ಕಂಡು ಅದಕ್ಕೆ ಲಕ್ಷ್ಮಣ ಎಂಬತಕ್ಕಂಥ ಹೆಸರನ್ನು ಇಡ್ತಾರೆ. ಲಕ್ಷಣವಾದಂಥ ಆ ಸುಕುಮಾರ ಆದಿಶೇಷನ ಅವತಾರ ಅಂಥೇಳಿ ಅವತ್ತೇ ಗೊತ್ತಾಗುತ್ತೆ. ಮುಂದೆ ಈ ಮಗು ಇಡೀ ಲೋಕಕ್ಕೆ ಬೆಳಕನ್ನು ಕೊಡುತ್ತೆ ಅಂಥೇಳಿ ಅವತ್ತೇ ನಿರ್ಧಾರವನ್ನು ಮಾಡ್ತಾರೆ. ಹೀಗೆ ರಾಮಾನುಜರು ತಮ್ಮ ಜೀವನದಲ್ಲಿ ಹುಟ್ಟಿದಾಗಿನಿಂದ ತಮ್ಮ ಕಾರ್ಯ ಸಮಾಪ್ತ ಮಾಡತಕ್ಕಂಥ ಸಂದರ್ಭದವರೆಗೂ ಅನೇಕ ವಿಧವಾದಂತಹ ಘಟನೆಗಳು ಅವರ ಜೀವನದಲ್ಲಿ ನಡೆದಿದೆ. ಅಂತಹ ವಿಚಾರಗಳನ್ನೆಲ್ಲ ಸರಳವಾಗಿ ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಬೆಂಬಲ, ಆಶೀರ್ವಾದ ಖಂಡಿತವಾಗೂ ನಮಗೆ ಬೇಕು ಅಂತ ಹೇಳಿ ಇವತ್ತಿನ ಈ ವಿಚಾರವನ್ನು ಇಲ್ಲಿಗೆ ಸಮಾಪ್ತ ಮಾಡ್ತಾ ಇದ್ದೀವಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ.